ಕೊನೆಗೂ ಓನರ್ ಬಂದೇ ಬಿಟ್ಟ, ತೆಪ್ಪ ತಕೊಂಡು ಹೋಗ್ತಾವನೆ.
ದಿಕ್ಕು ಹೋಯ್ತವ್ರೆ ಇಸ್ಕೊಂಡು.
ಸದ್ಯ ಏನೂ ಹಣ್ಣಿಲ್ಲ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಆಯ್, ಇವತ್ತು ನಾವು ಒಂದು ದೊಡ್ಡ ಸಾಹಸಕ್ಕೆ ಕೈ ಹಾಕ್ತಿದ್ದೀವಿ. ನಮ್ಮೂರು ಗೊಣತಕಾಲದಲ್ಲಿ ಇವತ್ತು ನಾವು ದೋಣಿಯಲ್ಲಿ ಅಲ್ಲ, ತೆಪ್ಪದಲ್ಲಿ ಹೋಗುವಂಥ ಒಂದು ಪ್ರಯತ್ನ. ಫಸ್ಟ್ ಟೈಮ್ ನಾವೇ ಡ್ರೈವರ್ ಕೂಡ. ಬನ್ನಿ ನೋಡೋಣ. ನಾನು ಮತ್ತೆ ನನ್ನ ಫ್ರೆಂಡ್ಸು ಹೋಗ್ತಾ ಇದ್ವಿ. ಏನು ದೋಣಿ ಕಡೆ ಬಂದ, ಇಲ್ಲಿ ಬಂದ ನೋಡೋಣ ಬನ್ನಿ ಏನೈತೆ.
ಇಲ್ಲ ಮಗಳೇ, ಇಲ್ಲ, ಅದೇ
ಐತೆ ಐತೆ, ನಮ್ಮ ಹುಡುಗ ತೆಪ್ಪ ಇದು ಒಟ್ಟಿಲ್ಲ ಅಂದ್ರೆ ಒಟ್ಟು ಐತೆ. ನೋಡೋಣ ಬನ್ನಿ, ಟ್ರೈ ಮಾಡೋಣ.
ಇದೈತೆ ಸ್ಲಿಪ್.
Congratulation brother.
ನೋಡಿ ನನ್ನ ಫ್ರೆಂಡ್ಸ್ ನನ್ನ ತಳ್ಳಿ ಅಂತ ಅವನ ಕತ್ ಕೂತ್ಕೊಬಿಡ್ತಾನೆ, ನೋಡೋಣ. ಓ ರೆಡಿ ಆದ, ನಾವು ರೆಡಿ ಆದ. ಈಗ ತೆಪ್ಪ ದಾಟ್ಕೊಂಡು ಹೋಗ್ತಾ ಇದೆ ಮಗ. ನಾನು ಹತ್ಲಾ?
ಅಬ್ಬಬ್ಬ ಲ್ಯಾಟ್ರಿ.
ಓ ಕೊನೆಗೂ ತೆಪ್ಪನ ಹೆಂಗೋ ಮುಟ್ಸ್ಬಿಟ್ಟು. ಇಲ್ಲಿ ನೋಡಿಲಿ, ತಳ್ಳಕ್ ಬತ್ತಿಲ್ಲ ಅವನ್ಗೆ. ಏ ಬಾಮುದವೇ ಲವ್ ಇದಕ್ಲ ತಿರುಗಿಸ್ತಿದೆ. ಇಲ್ಲಿ
ಏ ಕಡ್ಡಿ ಬೇಕಂತ
ಎಲ್ಲ ಕಡ್ಡಿ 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 ಬೆಳೆಸಿ ತಿರುಗಿಸ್ತಾನೆ ಗುರು ಇವನು.
ಅಲ್ಲಿ ಅಲ್ಲಿಲ್ಲ ಅಲ್ಲಿ
ಅಪ್ಪ ಈಗ ಡ್ರೈವ್ ಮಾಡ್ಕೊ ಬಂದೆ, ನನ್ನ ಫ್ರೆಂಡ್ ಮಾಡ್ತೀನಿ ಅಂತ ಅವನು ಕೊಟ್ಟೆ. ಹೆಂಗೋ ಯಾರಿಗೂ ಹೇಳ್ದೆ, ಓನರ್ಗೆ ಹೇಳ್ದೆ ಅಂತ ಎತ್ಕೊಂಬಂದ್ಬಿಟ್ಟಿದೀವಿ ತೆಪ್ಪನ. ನಾವು ಮತ್ತೆ ಇಲ್ಲೆಲ್ಲ ಹೋಯ್ತಾ ಇದೀವಿ. ಇಲ್ಲಿ ಗಾಡಿ ಬೇರೆ ಓಡ್ಸಕ್ ಗೊತ್ತಿಲ್ಲ.
ಸರಿ ಕಣ.
ಇಲ್ಲ ನಮ್ಮ ಫ್ರೆಂಡ್ ಬರೇ ಬಲೆ ಹಿಡ್ಕ ಬಲೆ ಹಿಡಿ, ಅಲ್ಲಿ ಬಲ ಹಾಕಿದ್ರೆ ಮೀಡಿಯಂ ಅಂತ. ನೋಡೋಣ ಬನ್ನಿ. ನೋಡು, ಓಡ್ಸಕ್ ಬರಲ್ಲ ನಮ್ಮ ಹುಡ್ಗಂಗೆ.
ನೋಡಿ
ಗಂಟೆ ಇದೆ ಹಂಗೆ ಮಾಡ್ತಾವನೆ ಗಾಡಿ ಅಂತೂ ಮುಂದಕ್ಕಂತೂ ಹೋಗ್ತಿಲ್ಲ.
ಏ
ಪ್ರಸಾದ್ ನಾನು ಹಾಕಿದ್ದಕ್ಕೆ ನೋಡಿ, ಅಲ್ಲಿಂದ ಅಲ್ಲಿಂದ ಅದು ಅದು ದಡ, ಅದು ನಮ್ಮೂರ್ಗೂ ಆ ಕಡೆನೇ ಹೋಗೋದು.
ಅರ್ಧ ಗಂಟೆ.
ಅಲ್ಲಿಂದ ಇಲ್ಲಿವರೆಗೆ ನಾನೇ ಡ್ರೈವ್ ಮಾಡ್ಕೊಂಡ್ ಬಂದಿದ್ದೀನಿ. ಈಗ ನನ್ನ ಮಗ ಓಡ್ಸೋ ಅಂದ್ರೆ ಸುಮ್ಮನೆ ಕ್ರಾಸ್ ಮಾಡ್ತಾವನೆ. ಇಲ್ಲಿಲ್ಲ ಇಲ್ಲಿಲ್ಲ ಇಲ್ಲೇ ಸುತ್ತಾವನೆ ಇಲ್ಲಿ.
ಏ ಕರೆಕ್ಟ್ ರೋಡ್ ತಗೋಬಾರ್ದು ಸ್ಟ್ರೈಟ್ಗ.
ಹ್ಞೂ ರೋಡ್ ಅಂತೆ. ನಡಿ ಆ ಕಡೆ ತಗೊಳ. ಇಲ್ಲ ಇಲ್ಲ
ನೀನ್ ಈ ತರ ಆಡ್ರ ಅಪ್ಪಾಜಿ ಏನೇ ಸರಿ ಕರ್ಕೊಬರಲ್ಲ ನೀನು. ನಾನು ಕರ್ಕೊಂಬಂದ್ರೆ ನಾನು ನನ್ಗೆ ಬರಲ್ಲ ಅದು.
ಇನ್ನುಕ ಹಿಂದಕ್ಕ ಇಲ್ಲ ಹಿಂದಕ್ಕೆ ಹೋಯ್ತಿದೆ
ಮುಂದಕ್ಕೆ ಬರ್ತಾ ಇರಪ್ಪಾಜಿ, ತಿರುಗಿಸ್ಕ ಕ್ರಾಸ್ ಮಾಡ್ಕೊಬಾರ್ದು ನೀನು ಒಂದಿದಕ್ಕ ನೀ ಗಾಂಡು ಅತ್ತಗೋ ಗಾಂಡು.
ನೋಡ, ಹಿಂದಕ್ಕೆ ಕಳಿಸ್ತಾ ನಾನು ಹಿಂದಕ್ಕ. ಲವ್ ಉಡಿಲೆ ಉಯ್ ಅಪ್ಪಜಿ ಲವ್ ಬ್ರಹ್ಮಣವೇ.
ಏ ಇರ ಇರ
ಅಯ್ ನೋಡಿಲಿ ತಗೋ ಹೋಗಿ ಬಲವಳ ಸಿಕ್ತಿ ಸಿಕ್ತಿಂದ ಇಲ್ಲಿ.
ನೋಡ್ದೆ ಈಗ ಬರ್ರಿ ಇಲ್ವದ ಮುಂದಕ್ಕ.
ಅಯ್ಯಪ್ಪ ಭಯ ಬೇರೆ ಆಯ್ತಾ ಇಲ್ಲಿ. ತಗೋಗಿ ಬಿಟ್ಕಿಟ್ಬಿಡೋಣ ಅಂತ.
ಈಗ ಹೋಯ್ತೈತಪ್ಪಾಜಿ ಮುಂದಕ್ಕೆ.
ಈಗ ನೋಡು, ಈಗ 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 ಸ್ವಲ್ಪ ಮುಂದೆ ಒಂದು ಒಂದು ಅಡಿ ಹೋಯ್ತು ಅಷ್ಟೇ. ಚೆನ್ನಾಗೈತೆ ವ್ಯೂ.
ಅಲ್ಲಿ ಕಡ್ಡಿ ಬರ ಇಟ್ಬಿಟ್ಟ, ಇಲ್ಲಿ ಕಡ್ಡಿ ಬರ ಇಟ್ಬಿಟ್ಟ.
ತರ್ಡು ಥರ್ಡ್ ಲೀಟರಲ್ಲಿ
ನಮ್ ಕಥಾ ಮುಗೀತು. ಇನ್ನು ನಾವು ದಡ ಸೇರ್ದಂಗ ಹೆಂಗೋ ಆ ಕೈಲಾರ ಹೊಸರು.
ಏಯ್ ಇಳಿ ಗಾಂಡು ಕೈಲಿ ಬೇಡ ಉಳ್
ಮತ್ತೆ ನಾವು ಇಲ್ಲಿ ಬೊಟ್ನ ಅಲ್ಲಿ ಇಟ್ಬಿಟ್ಟು ತಳ್ಳೋ ಪರಿಸ್ಥಿತಿ ಆಯ್ತು ಈಗ.
ಮಾಡಿದೆ.
ಅಣ್ಣನ್ ಮಾಡು, ಅಣ್ಣನ ಅಡ್ಡಾಡ ಮಾಡ
ಈ ಕಡೆ ಹೋಯ್ತಾರ.
ಕೊನೆಗೆ ಇಟ್ಕೊ ಹೋಯ್ತವ್ರೆ ಇಸ್ಕೊಂಡು.
ಹಾಂ, ಎರಡು ಕೆ ಜಿ ಒಂದು ಕೆ ಜಿ.